ಗೆಳೆಯ, ನೀನು ತುಂಬ ದೊಡ್ಡ ಸಹಾಯ ಮಾಡಿದೆ ಗೆಳೆಯ. ಪಾಪ ಲಕ್ಷ್ಮಿಯವ್ರ ಫ್ಯಾಮಿಲಿಗೆ ತುಂಬ ಹೆಲ್ಪ್ ಮಾಡಿದ್ಯಾ.
ಇದರಲ್ಲಿ ಏನಿದೆ ಗೆಳೆಯ, ಒಬ್ರು ಕಷ್ಟದಲ್ಲಿದ್ದಾರೆ ಅಂದರೆ ನಾವು ಆಗ್ಬೇಕಲ್ವಾ ಹೇಳು.
ನೀವು ಒಳ್ಳೆ ಗುಣಕ್ಕೆ ಕಣೋ. ನಾ ನನ್ನಂಥ ಮನೆ ಕೆಲಸದವನು ಏನೂ ಇಲ್ಲದೆ ಇರೋರನ್ನ ನಿನ್ನ ಸ್ನೇಹಿತ ಅಂತ ಹೋಗೋ ಬಾರೋ ಅನ್ನೋ ಕರೆಯೋ ಅಷ್ಟು ನೀನು ನನಗೆ ಇದು ಮಾಡಿದ್ಯಾ. ನಂಗೆ ತುಂಬ ಖುಷಿಯಾಗುತ್ತೆ ಗೆಳೆಯ ನೀನು ನೋಡಿದಾಗೆಲ್ಲ. ನಿನ್ನ ಥರ ಯಾರೂ ಇರಲ್ಲ ಕಣೋ ಈ ಪ್ರಪಂಚದಲ್ಲಿ, ನೀನು ಒಬ್ಬನೇ ಈ ಥರ. ಆದರೆ ದೇವರು ನಿಂಗೆ ಈ ಥರ ಅನ್ಯಾಯ ಮಾಡಬಾರ್ದಿತ್ತು ಕಣೋ. ನಂಗೆ ತುಂಬ ಬೇಜಾರಾಗುತ್ತೆ ಗೆಳೆಯ ನಿನ್ನ ನಿನ್ನ ನೆನೆಸ್ಕೊಂಡ್ರೆ. ಇಲ್ಲಿ ಗೀತನ ಮದುವೆ ಆಗೋಣ, ಹೆಂಗೋ ಅವಳು ಚೆನ್ನಾಗಿ ನೋಡ್ಕೋತಾಳೆ ಅಂತ ಬಂದರೆ ಅವಳು ನೋಡಿದ್ರೆ ಆ ಥರ ಆಡ್ತಾಳೆ. ಏನೋ ಗೆಳೆಯ ಇದು ಹಿಂಗಾಗೋಯ್ತು. ನಾವು ಇನ್ನು ಹೋಗ್ಬಿಡೋಣ. ಏನು ರೆಡಿಯಾಗಿ ಬಂದಿದ್ಯಲ್ಲ, ಎಲ್ಲಾದರೂ ಹೋಗ್ತಿದ್ಯಾ ಗೆಳೆಯ? ಮೀಟಿಂಗ್ ಏನಾದರೂ ಇದೆಯಾ?
ಉಫ್, ಹೌದು ಗೆಳೆಯ, ಹೇಳೋದು ಮರ್ತೋಗಿತ್ತು. ಆ, ಸುಭಾಷ್, ನೀನೇ ಇಲ್ಲೆಲ್ಲ ಸುಧಾರಿಸ್ಕೊ, ಎಲ್ಲ ನೋಡ್ಕೊ. ನಾನು ಸ್ವಲ್ಪ ಬೆಂಗಳೂರಲ್ಲಿ ನಂಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಹೋಗಬೇಕು, ಅರ್ಜೆಂಟ್ ಹೋಗಬೇಕು. ಇಷ್ಟು ದಿನ ಇಲ್ಲಿ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಕಂಪ್ನಿ ಏನೋ ಸ್ವಲ್ಪ ಲಾಸಲ್ಲಿ ನಡೀತಾ ಇದೆ, ಅದೆಲ್ಲ ಸ್ವಲ್ಪ ನೋಡ್ಕೋಬೇಕು, ಸರಿನಾ? ನಾನು ಹೋಗ್ತಿದ್ದೀನಿ ಗೆಳೆಯ. ನಾನು ಬರೋದು ಇನ್ನೊಂದು ಟೂ ಡೇಸ್ ಆಗುತ್ತೆ. ಅಷ್ಟರಲ್ಲಿ ಲಕ್ಷ್ಮಿ ಅವ್ರ ಫ್ಯಾಮಿಲಿ ಮತ್ತು ಲಕ್ಷ್ಮಿನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳೋ.
ಏನೋ ಅಂದೆ? ಲಕ್ಷ್ಮಿ ಲಕ್ಷ್ಮಿ ಅವ್ರ ಫ್ಯಾಮಿಲಿ ಲಕ್ಷ್ಮಿ ಹುಷಾರು ನೋಡ್ಕೋಬೇಕಾ? ಏನೋ ಮಾತಾಡ್ತಿದ್ಯಾ?
ಗೆಳೆಯ, ಆ ಥರ ಎಲ್ಲ ಏನೂ ಇಲ್ಲ. ಏನೋ ಪಾಪ ಮನೆಯವರು ಅವರು ಅವ್ರನ್ನ ಅವರೆಲ್ಲ ಗೋಳುಕೊಳ್ಳೋದು ನೋಡಿ, ಅವರು ಅವ್ರನ್ನ ಟ್ರೀಟ್ ಮಾಡೋ ರೀತಿ ನೋಡಿ ನಂಗೆ ತುಂಬ ಬೇಜಾರಾಗ್ತು. ಅದಕ್ಕೆ ಸ್ವಲ್ಪ ಅವ್ರ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಆ, ಗೆಳೆಯ, ಸರಿ ಕಣೋ, ನನಗೆ ಟೈಮ್ ಆಗುತ್ತೆ, ಸರಿ? ನಾ ಫ್ಲೈಟ್ ಬುಕ್ ಮಾಡಿದ್ದೀನಿ. ನಾನು ಬೇಗ ಸಿಟಿಗೆ ಡ್ರಾಪ್ ಮಾಡಿಬಿಟ್ಟು ನೀನು ಮನೆಗೆ ಹೋಗು, ಆಯಿತಾ? ಅಲ್ಲಿ ನನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು, ಆ ಥರ ನೋಡ್ಕೊ. ಲಕ್ಷ್ಮಿ ಅವ್ರಿಗಂತೂ ಗೊತ್ತಾಗಲೇಬಾರ್ದು.
ರಾಹುಲ್, ಆಮೇಲೆ ನನಗೇನಾದರೂ ಇದ್ದರೆ ಇಂಪಾರ್ಟೆಂಟಾಗಿ ಏನಾದರೂ ಇದ್ದರೆ ಹೇಳು, ನಾನು ಬಂದ್ಬಿಡ್ತೀನಿ. ಗೆಳೆಯ, ಒಂದು ಮಾತು ಹೇಳಾ?
ಕಣೋ, ಹೇಳು.
ರಾಹುಲ್, ನಾವು ಸುಮ್ಮನೆ ಇಲ್ಲಿದ್ದು ಟೈಮ್ ವೇಸ್ಟ್ ಮಾಡ್ತಿದ್ದೀವಿ ಅಂತ ನಿಂಗೆ ಅನ್ನಿಸ್ತಾ ಇಲ್ವಾ? ನೋಡು, ಈ ಗೀತಾ ಬೇಕು ಅಂತ ಬಂದೆ. ಇವಾಗ ಅವಳು ಒಳ್ಳೆ, ಅವಳನ್ನಂತೂ ನೋಡಿದ್ರೆ ನಂಗಂತೂ ಇಷ್ಟ ಆಗಲ್ಲ. ಆದರೆ ನನ್ನ ಮೇಲೆ ಅವಳು ಇಲ್ಲದ್ದೇ ಏನೇನೋ ಭಾವನೆ ಬೆಳೆಸ್ಕೊಂಡ್ಬಿಟ್ಟಿದ್ದಾಳೆ ರಾಹುಲ್. ಏನು ಮಾಡೋದು ಇವಾಗ? ಇದೆಲ್ಲ ಬೇಡವೇ ಬೇಡ, ಸುಮ್ಮನೆ ನಾವು ಹೋಗ್ಬಿಡೋಣ. ಮ್, ಆ, ನಾನು ನಿನ್ನ ಜೊತೆ ಬರ್ತೀನಿ ರಾಹುಲ್, ಪ್ಲೀಸ್.
ಆ ಥರ ಎಲ್ಲ ಯಾಕೋ ಮಾತಾಡ್ತಾ ಇದೆಯಾ? ಇರು, ಇನ್ನೊಂದು ಇನ್ನೊಂದು ವಾರ ಇರೋಣ. ಅದೇನೋ ಎತ್ತ ಅಂತ ನೋಡಿಕೊಂಡು ಹೋಗೋಣ, ಸರಿನಾ? ಇನ್ನೊಂದು ವಾರ ಇರೋಣ.
ಒಂದು ವಾರನಾ? ರಾಹುಲ್, ಏನಾಗಿದೆ ನಿನಗೆ? ನಾವು ಬಂದಿದ್ದ ಕೆಲಸ ಆಗಿಲ್ಲ. ನಿನ್ಗೆ ಒಪ್ಪಿಗೆ ಆಯ್ತಾ? ಓದ್ ಆದ್ಲ ಗೀತಾ, ಹೇಳು.
ಹ್ಮ್, ರಾ ಇವಾಗ ನಾನು ಗೀತನ ಜೊತೆ ಯಾವತ್ತೂ ಮಾತಾಡಿಲ್ವಲ್ಲ ಸುಭಾಷ್, ನೀನಲ್ವ ಅವ್ಳ ಜೊತೆ ಇರೋದು? ನೀನು ಹೇಳ್ಬೇಕು ನಿನಗೆ ಒಪ್ಪಿಗೆ ಆದ್ಲಾ ಇಲ್ವಾ ಅಂತ.
ರಾಹುಲ್, ಏನು ಮಾತಾಡ್ತಿದ್ದೆ ಗೆಳೆಯ? ನನಗೆ ಒಪ್ಪಿಗೆ ಆಗಬೇಕಾ? ಯಾಕೆ?
ಯಾಕೆ ಅಂದರೆ ನಿನಗೆ ಗೊತ್ತಿಲ್ವಾ?
ಮಗ, ನನಗೇನು ಅರ್ಥ ಆಗ್ತಿಲ್ಲ, ಏನೋ ಮಾತಾಡ್ತಿದ್ಯಾ? ನೀನು ಹೋಗಪ್ಪ ಸುಮ್ಮನೆ, ನೀನು ಏನೇನೋ ಹೇಳ್ಬೇಡ.
ಆಯಿತು, ಹೋಗ್ತೀನಿ. ಆ, ಅದೇ ಅವ್ರ ಅಪ್ಪ ಅಮ್ಮನ ಹುಷಾರಾಗಿ ನೋಡ್ಕೊಳ್ಳೋ. ಇಲ್ಲ ಬೇಗ ಅವ್ರನ್ನ ಡಿಸ್ ಡಿಸ್ಚಾರ್ಜ್ ಮಾಡಿಸ್ಬಿಟ್ಟು. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ ಕಣೋ. ಆ, ಲೋ, ಇವು ಅವ್ರ ಮನೇನ ಎಲ್ಲ ನೀಟಾಗಿ ಅವ್ರ ಮನೆಗೆ ಹೋಗಿ ಇನ್ನು ಮೂರು ಅವರಲ್ಲಿ ಅವ್ರ ಮನೆ ನೀಟಾಗಿ ರೆನೋವೇಟ್ ಆಗಬೇಕು, ಸರಿನಾ? ಎಲ್ಲ ರೆಡಿ ಮಾಡಿಸ್ಬೇಕು. ಅವ್ರ ಮನೆ ಎಲ್ಲ ತುಂಬ ಸೋರ್ತಿದೆ, ಅವ್ರು ತುಂಬ ಪುವರ್ ಕಣೋ. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡು, ಆಯಿತಾ? ಅವ್ರು ಎಲ್ಲ ವಹಿಸ್ಬಿಟ್ಟು ಹೋಗ್ತಿದ್ದೀನಿ. ಇನ್ನೊಂದು ಎರಡು ಅವರಲ್ಲಿ ಲಕ್ಷ್ಮಿ ಅವರು ಸಾಯಂಕಾಲದಷ್ಟರಲ್ಲಿ ಮನೆಗೆ ಹೋಗೋ ಅಷ್ಟರಲ್ಲಿ ಅವ್ರ ಮನೆ ರೆಡಿಯಾಗಿರಬೇಕು ಅಷ್ಟೇ, ಸರಿನಾ?
ರಾಹುಲ್, ಏನೋ ಎರಡು ಅವರಲ್ಲಿ ಎಲ್ಲ ಮಾಡಬೇಕು ಅಂದರೆ ಹೆಂಗಾಗುತ್ತೆ?
ಆಗುತ್ತೆ, ಮಾಡು ಮಗ. ನಿನ್ನ ಕೈಲಿ ಆಗ್ತಿಲ್ದದು ಏನೈತೆ ಹೇಳು? ಬೇಗ ಬೇಗ ಮಾಡು. ಅಕೌಂಟ್ ನಿನ್ನ ಅಕೌಂಟಿಗೆ ದುಡ್ಡನ್ನ ನಾನು ಹಾಕ್ತೀನಿ, ಸರಿನಾ? ಎಲ್ಲ ಮಾಡಬೇಕು, ಬಟ್ ಮಾಡಿದ್ದು ನೀನು ಅಂತ ಗೊತ್ತಾಗ್ಬಾರ್ದು, ನಾನು ಅಂತಲೂ ಗೊತ್ತಾಗ್ಬಾರ್ದು ಅಷ್ಟೇ, ಸರಿನಾ? ಆ, ಲಕ್ಷ್ಮಿ ಅವರು ಬಂದು ನಾನು ಎಲ್ಲಿ ಅಂತ ಕೇಳಿದ್ರೆ ಹೇಳ್ಬಿಡು, ನನ್ನ ಕ ನನ್ನ ನೀನು ನಿನ್ನ ಕಂಪ್ನಿ ಮೇಲೆ ಏನೋ ಸ್ವಲ್ಪ ವರ್ಕ್ ಇತ್ತು, ನಿನ್ನ ಕೆಲಸನ ನಾನು ಮಾಡಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬಿಡು, ಆಯಿತಾ?
ಅಯ್ಯಪ್ಪ, ಎಷ್ಟು ಸುಳ್ಳು ಹೇಳ್ಸ್ತೀಯೋ ಮಾರಾಯ ನನ್ನ ಕೈಲಿ. ಆಯ್ತು ಹೋಗಪ್ಪ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಅವ್ಳು ಜಪ ಮಾಡ್ತಾ ಇದೆಯಾ ಏನು ಅಂತ ಗೊತ್ತಿಲ್ಲ. ಆಯ್ತು ಹೋಗು, ಟೈಮ್ ಆಗುತ್ತೆ ಹೋಗೋ. ಲಕ್ಷ್ಮಿ ಅವ್ರು ಬೇರೆ ಅವ್ರ ಅಪ್ಪ ಅಮ್ಮನ ನೋಡೋಕೆ ಹಾಸ್ಪಿಟಲಿಗೆ ಬಂದರೆ ಅಷ್ಟೇ ಸಿಗಾಕೋತಿ ಸರಿಯಾಗಿ.
ಸರಿ ಮಗ, ಆಯಿತು, ಫ್ಲೈಟಿಗೆ ಟೈಮ್ ಆಯಿತು, ಬಾ ಬೇಗ ಬಿಡು, ನನ್ನ ಡ್ರಾಪ್ ಮಾಡು ಸಿಟಿಗೆ.
ಸರಿ ಸರಿ, ನಡಿ ಮಗ. ಮಗ ಸಖತ್ತ ಕಾಣಿಸ್ತಿದೆ ಕಣೋ.
ಬಾರೋ ಸುಮ್ಮನೆ.
ಏನು ರಾಹುಲು, ಲಕ್ಷ್ಮಿ ಲಕ್ಷ್ಮಿ ಅಂತ ಜಪ ಮಾಡ್ತಾನಲ್ಲ ಒಂದೇ ಸಮ. ಓ, ಮನೆ ಬೇರೆ ರೆಡಿ ಮಾಡ್ಸು ಅಂತ ಹೇಳೋನೆ, ಒಂದೊಂದು ಕೆಲಸ ಹೇಳಿದ ಬಿಡು ಇವ್ನು ನನಗೆ. ಇವಾಗ ಹೆಂಗಪ್ಪ ಮಾಡ್ಸೋದು? ಎಲ್ಲ ಎರಡು ಅವರಲ್ಲಿ ಹೆಂಗೆ ಮಾಡ್ಸೋಕ್ಕಾಗುತ್ತೆ? ಓ.
ಸುಭಾಷ್, ಬೇಗ ಕಣೋ.
ಹಾಂ ಹಾಂ ಮಗ, ಬಂದೆ ಬಂದೆ ಬಂದೆ. ಓ ಮಗ ಮಗ, ಲಕ್ಷ್ಮಿ ಲಕ್ಷ್ಮಿ ಅವ್ರು ಬರ್ತಾವ್ರೆ.
ಇವ್ರು ಯಾಕೋ ಇಲ್ಲಿ ಬಂದರು? ಓ, ಅಪ್ಪ ಅಮ್ಮ ನೋಡಕ್ ಬಂದಿರ್ಬೇಕು. ನಡಿ ಮಗ ಆ ಕಡೆಗೆ, ಆ ಮೆಟ್ಲಾದ್ರೆ ನಡಿ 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 ನಡಿ, ಲೆಫ್ಟಿಗೆ ನಡಿ.
ಇರೋ ವಿಷಯ ಹೇಳಿದ್ರೆ ಆಯ್ತತ್ತಾನೆ, ಯಾಕೋ ಹಿಂಗೆ ಕಳ್ಳಾಟ ಆಡಬೇಕು?
ಏ ಪಾರು ಸುಮ್ಮನೆ. ಸುಭಾಷ್, ಒಂದು ಕೆಲಸ ಮಾಡು, ಬೇಗ ಹೋಗಿ ಲಕ್ಷ್ಮಿ ಅವ್ರಿಗೆ ಅಪ್ಪ ಅಮ್ಮ ಎಲ್ಲರೂ ಅಂತ ತೋರಿಸು. ಇಲ್ಲಾಂದ್ರೆ ಎಲ್ಲ ಹುಡುಕಕ್ಕೆ ಸ್ಟಾರ್ಟ್ ಮಾಡಿ ನಮ್ಮನ್ನು ಹುಡುಕಿ ಸಿಗಾಕೊಂಡ್ಬಿಡ್ತೀವಿ. ಹೋಗು ಹೋಗು ಸುಭಾಷ್, ಬೇಗ ಅಲ್ಲಿ ಹೋಗು.
ಅಲ್ಲ, ಎಲ್ಲವ್ರಪ್ಪವ ಎಲ್ಲಿಂದ ಹುಡುಕ್ಲಿ ಈಗ ನಾನು? ಏನು ಮಾಡೋದೀಗ?
ಲಕ್ಷ್ಮಿ ಅವರೇ,
ರಾಹುಲ್ ಸರ್, ಹೇಳಿ ಹೇಳಿ, ನೀವೇ ಅಂತ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ವು ಅಪ್ಪನ. ಎಲ್ಲವ್ರವರು ಒಂಚೂರು ಹೇಳಿ. ಅವ್ರು ಅವ್ರು ಯಾರು ಕರೆಕ್ಟಾಗಿ ಹೇಳ್ತಾ ಇಲ್ಲ.
ಲಕ್ಷ್ಮಿ ಅವರೇ, ತಲೆ ಕೆಡಿಸ್ಕೊಬಿಡಿ. ನೋಡಿ, ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಮೊದಲನೇ ರೂಮ್ ಇದೆ ಅಲ್ವಾ, ಅಲ್ಲೇ ಅಡ್ಮಿಟ್ ಮಾಡಿರೋದು. ಹೋಗಿ, ನಿಮ್ಮ ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ ನೋಡಿ, ನಿಮ್ಮ ಅಪ್ಪ ಹುಷಾರಾಗಿದ್ದಾರೆ.
ರಾಹುಲ್ ಸರ್, ಇಷ್ಟು ದೊಡ್ಡ ಆಸ್ಪತ್ರೆಗೆ ಯಾಕೆ ಕರ್ಕೊಂಬರಕ್ಕೆ ಹೋದ್ರಿ? ಯಾವುದಾದ್ರೂ ಸಣ್ಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಿತ್ತಲ್ವಾ?
ರೇ, ನೀವು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀರಾ? ನೋಡಿ, ನೀವೇನು ಬಿಲ್ ಕಟ್ಟೋದೇನೂ ಇಲ್ಲ, ಎಲ್ಲ ಕಟ್ಟಾಗಿದೆ. ನೀವು ಹೋಗಿ ನಿಮ್ಮ ಅಪ್ಪ ಅಮ್ಮನ್ನ ನೋಡಿ ಕರ್ಕೊಂಡು ಹೋಗೋಕೆ ಕಾರ್ ಅರೇಂಜ್ ಮಾಡ್ತೀವಿ ನಾವು. ಹೋಗಿ ನೀವು.
ಸರ್, ಇಷ್ಟೊಂದೆಲ್ಲ ಯಾಕೆ ನೀವು ಸಹಾಯ ಮಾಡ್ತಾಯಿದ್ದೀರಾ? ದಯಮಾಡಿ ಅಷ್ಟೊಂದೆಲ್ಲ ಮಾಡಬೇಡಿ ನೀವು. ನಮ್ಮ ಹತ್ರ ನಿಮ್ಮ ಋಣ ಹೆಂಗೆ ತೀರ್ಸೋಕ್ಕಾಗೋದು ಹೇಳಿ, ಹೆಂಗೆ ತೀರ್ಸೋಕ್ಕಾಯ್ತದೆ ಹೇಳಿ? ದಯಮಾಡಿ ಏನು ಬೇಡ, ನಾನೇ ಕರ್ಕೊಂಡು ಹೋಗ್ತೀನಪ್ಪ ಅಮ್ಮನ. ಇವಾಗ ಕಟ್ಟಿರೋ ಬಿಲ್ನ ಈ ತಿಂಗಳು ಕೊನೇಲಿ ಕೊಡ್ತೀನಿ ಸಂಬಳ ಆದಮೇಲೆ.
ಏನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ನೋಡಿ, ನೀವು ದುಡ್ಡು ಕೊಡಲಿ ಹಣ ಕೊಡಲಿ ಅಂತ ನಾನು ಈ ಥರ ಎಲ್ಲ ಮಾಡಿಲ್ಲ, ಸರಿನಾ? ಹೋಗಿ ನೀವು ಸುಮ್ಮನೆ ಹೋಗಿ, ನಿಮ್ಮ ಅಪ್ಪ ಅಮ್ಮನ ನೋಡೋಗಿ. ನಂಗೆ ಸ್ವಲ್ಪ ಒಂಚೂರು ಒಂಚೂರು ಇಂಪಾರ್ಟೆಂಟ್ ಕೆಲಸ ಐತೆ, ನಾನು ಹೋಗಬೇಕು. ಬಾಯ್.
ಸರ್, ರಾಹುಲ್ ಸರ್, ಏನು ಹಿಂಗೆ ಹೋಗಿ ಬಿಟ್ರಲ್ಲ? ಅಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆ ಕರ್ಕೊಂಬಂದವ್ರೆ, ನಾನು ಇವಾಗ ಹೆಂಗಿದ್ರು ಪೀಚ್ ಕಟ್ಟೋದು? ಇವರೇ ಎಲ್ಲ ಕಟ್ತೀವಿ ಅಂತ ಅಂದ್ರು ನಾವು ಹೆಂಗೆ ಕಟ್ಸೋಕ್ಕಾಯ್ತದೆ? ಮೊದಲು ಅಪ್ಪನ ನೋಡೋಣ, ಹೆಂಗಾಯ್ತೋ ಏನೋ. ಬಂದವ ಬಂದ ನೋಡವ ಅಪ್ಪ ಹೆಂಗೆ ಮನ್ಗಿವ್ನೆ. ಏನಾಯ್ತವ ಏನಾಯ್ತು? ಬೆಳಗ್ಗೆನೂ ಕೇಳ್ಕೊಂಡು ಹೋಗಿದ್ದೀನಿ, ಏನಾಯ್ತವ ಅಪ್ಪ ಹೆಂಗೆ ಅಂತ ಎಲ್ಲ ಮುಚ್ಚಿಕತ್ತೀರ, ಏನೂ ಹೇಳಕ್ಕಿಲ್ಲ. ಈಗ ನೋಡಿ ಹೆಂಗೆ ಆಗೈತೆ ಅಂತ.
ಬೆಳಗ್ಗೆಯಿಂದನೂ ಎದೆ ನೋವು ಎದೆ ನೋವು ಅಂತಿದ್ದ ಕಣವ. ನಾನು ಹೇಳಲಿಲ್ಲ, ಸುಮ್ಮನೆ ತಲಗಾಕತ್ತಿ ನೀನು ಅಂತ. ಹಿಂಗಾಯ್ತದೆ ಅಂತ ಗೊತ್ತಿರಲಿಲ್ಲ ಕಣ್ತಾಯಿ. ಅಳ್ಬೇಡ ಸುಮ್ಕಿರವ, ಅಳ್ಬೇಡ. ಡಾಕ್ಟ್ರೆ ಏನಂದ್ರೀಗ? ಅವನು ಇಲ್ಲ, ಹುಷಾರಾಗ ಅವ್ರಂತೆ ಅಂತ ಹೇಳಿರು. ಹ್ಞೂ ಸರಿಯಾದ ಸಮಯಕ್ಕೆ ಪಾಪ ಎರಡು ಹುಡುಗರು ಬಂದು ನಿಮ್ಮಪ್ಪ ಹಿಂಗೆ ಕಾಪಾಡ್ಬಿಟ್ರು. ಹ್ಞೂ ಕಣ್ತಾಯಿ, ರಾಹುಲ ನಾವು ಯಪ್ಪ ಎಲ್ಲ ದುಡ್ಡು ಕಟ್ಟಿರಂತೆ. ಅಪ್ಪ ಎದ್ದ ಇಲ್ವಲ್ಲವ ಮತ್ತೀಗ? ಇವನು ಔಷಧಿ ಕೊಟ್ಟಾರಂತೆ, ಅದಕ್ಕೆ ಇನ್ನವ ಯೋದ್ದಿಲ್ಲ ಕಣವ, ಯೋದ್ದಿಲ್ಲ. ಅಯ್ಯೋ ದೇವ್ರು, ಯಾಕೆ ಹಿಂಗೆ ಮಾಡ್ಬಿಟ್ನೋ? ಯಾಕೋ ಎದೆ ನೋವು ಎದೆ ನೋವು ಅಂತ ಬೆಳಗ್ಗೆನೆ ಹೇಳ್ತಿದ್ರು. ಎಲ್ಲ ಹೇಳ್ಬೇಕಿತ್ತು ನನ್ನ ನಿನಗೆ. ಅಲ್ಲಿ ಬಿಡವ, ಒಲಿ ಬಿಡು, ಅಳ್ಬೇಡ, ಸುಮ್ಕಿರವ. ಈಗೆಲ್ಲ ಸರಿ ಹೋಯ್ತಲ್ಲ, ಸುಮ್ಮನಿರು. ಏನು ಸರಿ ಹೋಯ್ತೋ ಏನು ಕತಿಯೋ, ನಿಮ್ಮಪ್ಪ ಇವ್ ನೋಡಿರೋ ಹೊಟ್ಟೆಲ್ಲ ಉರಿತದೆ. ಅಯ್ಯೋ ಭಗವಂತ.
ನೋಡ್ರಮ್ಮ, ಯಾಕೆ ಹಿಂಗೆ ಅಳ್ತಿದ್ದೀರಿ? ಏನಾಯ್ತು? ಅಲ್ಲೇ ಪೇಷಂಟ್ ಹತ್ರ ಹಿಂಗೆಲ್ಲ ಹೇಳ್ತಾರ? ಹೋಗಿ ಹೊರಗೆ ನೀವು.
ಕಂಡಾಕೊಟ್ರೆ ನಮ್ಮ ಯಜಮಾನ್ರಿಗೆ ಹಿಂಗಾಗೈತಲ್ಲ, ಏನ್ ಮಾಡೋದೀಗ? ಸುಮ್ಮನಿರವ, ಸುಮ್ಮನಿರು, ಅಳ್ಬೇಡ, ಅವ್ರು ಬೈತಾರ ಮಕ್ಕೆ.
ಅಮ್ಮ, ನಾನು ಡಾಕ್ಟ್ರ್ ಅಲ್ಲ, ನಾನು ಕಾಂಪೌಂಡ್ರು. ಡಾಕ್ಟ್ರು ಬೇರೆ ಪೇಷಂಟ್ ನೋಡ್ತಾವ್ರೆ, ಇವರು ನೋಡಿ ಹೋಗ್ಯಾರಲ್ವಾ? ಒಂದು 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 ಗಂಟೆ ಬಿಟ್ಟು ಇವ್ರು ಎದೊಳ್ತಾರೆ, ಅವಾಗ ಕರ್ಕೊಂಡೋಗಿ ಆಯ್ತಾ? ಇವಾಗ ಇವ್ರ ಮುಂದೆ ಅಳಬೇಡಿ, ಅವರಿಗೆ ಡಿಸ್ಟರ್ಬ್ ಆಯ್ತದೆ. ಆ, ನೀವು ಹೊರಗೆ ಹೋಗಿ ಒಂದು ಸ್ವಲ್ಪ ಹೊತ್ತು. ಆ, ಹಂಗೆಲ್ಲ ಅಳ್ತಾರ ಡಾ ಪೇಷಂಟ್ ಮುಂದೆ ನಿಂತ್ಕೊಂಡು.
ಅಳ್ಬೇಡ, ಸುಮ್ಮನಿರವ, ಅವ್ರ ಮುಂದೆ ಬೈತಾರೆ. ಸರಿ ಕಣಣ್ಣ, ಹೋಯ್ತೀವಿ ಬಿಡಿ, ಹೋಯ್ತೀವಿ. ಇನ್ನೊಂದು ಒಂದು ಗಂಟೆ ಆದ್ಮೇಲೆ ಕರ್ಕೊಂಡು ಹೋಗ್ಬೋದಾ?
ಹ್ಞೂ, ಒಂದು ಗಂಟೆ ಆದ್ಮೇಲೆ ಕರ್ಕೊಂಡೋಗಿ ಅವ್ರು ಎದ್ಮೇಲೆ. ಯಾಕಂದ್ರೆ ಹೇಳ್ದಲ್ವಾ ಅಳಬೇಡಿ ಅಂತ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ? ಹೋಗಿ ಹೊರಗೆ.
ಬಾವ ಹೋಗೋಣ, ಅಪ್ಪ ಮನ್ಗೈತಲ್ಲ, ಬಾ, ಇಲ್ಲೇ ಇರೋಣ ಎದೊಳತಕ, ಆಮೇಲೆ ಬರೋಣ ಬಾವ. ನಾನು ಎಲ್ಲಿಗೂ ಬರಕ್ಕಿಲ್ಲ, ಹೋಗು ನೀನು, ನಾನು ಬರಕ್ಕಿಲ್ಲ, ನಾನು ಬರಕ್ಕಿಲ್ಲ ಕಣವ. ಅಳ್ಬೇಡ ಸುಮ್ಕಿರವ, ಅಪ್ಪ ಹುಷಾರಾಗೈತಂತೆ. ಯಾಕೆ ಹಿಂಗೆ ಅಳ್ತಾ ಇದ್ದಿ? ಏನೂ ಆಗಿಲ್ವಂತ ಕಣವ, ಸುಮ್ಮನಿರವ.
ಹೊರಗಡೆಗೆ ಹೋಗಿಲ್ಲ ಅಂದ್ರೆ ಡಾಕ್ಟ್ರನ್ನ ಕರಿತೀನಿ ಅಷ್ಟೇ ನನಗೆ. ಹೋಗಿ ಅವ್ರ ಮುಂದೆ ಅಳಬಾರ್ದು ನೀವು, ಅವ್ರು ಎದ್ರೆ ಅವರಿಗೆ ಆಮೇಲೆ ಡಿಸ್ಟರ್ಬ್ ಆಯ್ತದೆ ಅವ್ರಿಗೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಕತೆ ಮುಂದುವರಿತದೆ.